ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಇವತ್ತೊಂದು ಹೊಸ ಗರ್ಗರಿಯಾಗಿರೋ ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇರೋದು. ತುಂಬ ರುಚಿಯಾಗಿರುತ್ತೆ. ಮಕ್ಕಳು ಇಪ್ಪತ್ತು ರೂಪಾಯಿ ಕೊಟ್ಟು bingosacharimasti ಅಂತ ಒಂದು ತರ್ತಾರಲ್ಲ, ಉಪ್ಪಿನಕಾಯಿ ಫ್ಲೇವರದ್ದು ಸ್ನ್ಯಾಕ್ಸ್ ಇದು. ಎರಡು ಚಮಚ ಉಪ್ಪಿನಕಾಯಿ ಇದ್ದರೆ ಸಾಕು, ತುಂಬ ರುಚಿಯಾಗಿರೋ ಗರ್ಗರಿಯಾಗಿರೋ ಸ್ನ್ಯಾಕ್ಸ್ ಹೆಲ್ದಿಯಾಗಿ ಗೋಧಿ ಹಿಟ್ಟಿಂದ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ನೀವು ನೋಡ್ತಾ ಇರೋ ಹಾಗೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋ ಸ್ನ್ಯಾಕ್ಸ್ ಇದು. ನಾನು ಒಂದು ನಿಮಿಷ ಮಾತಾಡಲ್ಲ, ಇದ್ರ ಸೌಂಡ್ ಕೇಳಿ ನೋಡಿ. ಇವಾಗ ಇಷ್ಟೊಂದು ಕ್ರಿಸ್ಪಿಯಾಗಿ ಬರುತ್ತೆ ಅಂತ, ಅಷ್ಟೇ ಬಾಯಲ್ಲಿ ಹಗುರನೂ ಇರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಮುರಿತಾ ಇರೋದು, ಚೆನ್ನಾಗಿ ಬರ್ತಾ ಇದೆ ಅಲ್ಲ. ಇದನ್ನು ನಾವು ಹೇಗೆ ಮಾಡೋದು, ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಆಗುತ್ತೆ, ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ನೋಡೋಣ. ನಾನು ತೊಗೊಂಡಿರೋದು ಮೆಜರಿಂಗ್ ಕಪ್ಪಿಂದ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು, ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡಿರೋದು. ಇದಕ್ಕೆ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೇನೆ. ಈಗ ಖಾರದ ಪುಡಿ ಸುಮಾರು ಎರಡು ಸ್ಪೂನಷ್ಟು, ಒಂದರಿಂದ ಎರಡು ಸ್ಪೂನ್ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕೋಬೋದು. ಇದಕ್ಕೆ ಉಪ್ಪಿನಕಾಯಿ ರಸ ಹಾಕಬೇಕು, ಹೋಳು ಹಾಕಬಾರ್ದು, ಹೋಳಾದರೆ ಮಧ್ಯೆ ಸಿಗಾಕೊಂಡು ಬಿಡುತ್ತೆ. ಉಪ್ಪಿನಕಾಯಿ ರಸನ ತಗೊಂಡಿರೋದು ಇದು ಮಾವಿನಕಾಯಿ ಉಪ್ಪಿನಕಾಯಿ ರಸ. ಇದನ್ನು ಮಾವಿನಕಾಯಿ ಉಪ್ಪಿನಕಾಯಿ ರಸ ಎರಡು ಚಮಚೆಯಷ್ಟು ತಗೊಂಡಿರೋದು. ನಾನು ಹಿಂದೆ ಮಾವಿನಕಾಯಿ ಉಪ್ಪಿನಕಾಯಿ ಶೇರ್ ಮಾಡಿದ್ದೆ ನನ್ನ ಚಾನಲಲ್ಲಿ, ಅದೇ ಉಪ್ಪಿನಕಾಯಿದ ರಸನ ಇವಾಗ ತಗೊಳ್ತಾ ಇರೋದು. ಇದನ್ನು ಮೊದಲು ಚೆನ್ನಾಗಿ ಕಲಿಸ್ಕೋಬೇಕು, ಅಂದರೆ ಹಿಟ್ಟಿಗೆ ಎಲ್ಲ ಕಡೆ ಮಾವಿನಕಾಯಿ ಉಪ್ಪಿನಕಾಯಿ ಹತ್ತೋ ಹಾಗೆ ಕಲಿಸ್ಕೊಂಡು ನೀರು ಹಾಕಿಬಿಟ್ಟು ನಾವು ಗಟ್ಟಿಯಾಗಿ ಕಲಿಸ್ಕೋಬೇಕು. ಹಿಟ್ಟನ್ನು ಸಾಫ್ಟ್ ಮಾಡಬಾರ್ದು, ಗಟ್ಟಿಯಾಗಿ ಕಲಿಸ್ಕೊಂಡು ಆಮೇಲೆ ನಾದ್ಕೊಂಡು ಸಾಫ್ಟ್ ಮಾಡ್ಕೋಬೇಕು ಹಿಟ್ಟು. ಹಿಟ್ಟಿಗೆ ನೀರು ಜಾಸ್ತಿ ಹಾಕೋದು ಬೇಡ. ನೋಡಿ, ಗಟ್ಟಿಯಾಗಿ ಪೂರಿ ಹಿಟ್ಟಿನ ಥರ ಕಲಿಸ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಸುಮಾರು ಒಂದು ಎರಡು ನಿಮಿಷ ನಾದಬೇಕು, ಎರಡರಿಂದ ಮೂರು ನಿಮಿಷ ನಾದ್ಬಿಟ್ಟು ಒಂದು ಹತ್ತು ನಿಮಿಷ ಹಿಟ್ಟನ್ನು ಮುಚ್ಚಿ ಇಟ್ಬಿಡೋದು. ಇದರಲ್ಲಿ ಏನೂ ಇಲ್ಲ, ಬರೀ ಗೋಧಿ ಹಿಟ್ಟು, ಉಪ್ಪಿನಕಾಯಿ, ಉಪ್ಪು ಮತ್ತು ಖಾರದ ಪುಡಿ ಇರೋದು. ಇವಾಗ ಇದನ್ನು ಹತ್ತು ನಿಮಿಷ ಮುಚ್ಚಿಡೋಣ. ಇವಾಗ ನಾನು ಅದನ್ನು ಉರುಳೆಯಾಗಿ ಲಟ್ಟಿಸ್ಕೊತಾ ಇದ್ದೀನಿ. ಸುಮಾರು ಚಪಾತಿ ಹೇಗೆ ನಾವು ಉರುಳೆ ತೊಗೋತೀವಲ್ಲ ಆ ಸೈಜಿಂದ ಒಂದು ಉರುಳೆ ತೊಗೊಂಡಿರೋದು. ಮತ್ತು ದಪ್ಪನೂ ಅಷ್ಟೇ ಒನ್ ಎಮ್ ಎಮ್ ದಪ್ಪ ಅನ್ಕೋಬೋದು, ಆ ದಪ್ಪಕ್ಕೆ ಲಟ್ಟಿಸ್ತಾ ಇರೋದು. ತುಂಬ ದಪ್ಪ ಏನಿಲ್ಲ, ಇದು ತೆಳ್ಳಗೆನೇ ಇದೆ. ಚೆನ್ನಾಗಿ ದೊಡ್ಡದಾಗಿ ರೋಲ್ ಮಾಡ್ಕೊಳ್ಳೋಣ. ಈಗ ಹಿಟ್ಟು ನೆಂದಿರೋದಕ್ಕೆ ಚೆನ್ನಾಗಿ ರೋಲ್ ಬರ್ತಾ ಇದೆ, ಮತ್ತು ಹಿಟ್ಟು ಗಟ್ಟಿ ಇರೋದಕ್ಕೆ ನೈಸಾಗಿ ಸ್ಟಿಫ್ ಆಗಿದೆ ರೋಲು. ಈಗ ಇದು ಹಾಕಿದ ತಕ್ಷಣ ಉಪ್ಕೋಬಾರ್ದಲ್ವ ಪೂರಿ ಥರ, ಅದಕ್ಕೆ ಇದಕ್ಕೆ ನಾವು ಮಧ್ಯೆ ಇದನ್ನು ಫೋರ್ಕಿಂದ ಹೋಲ್ಸ್ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ, ತುಂಬ ಈಸಿಯಾಗಿ ಬೇಗನೆ ಆಗೋದಿತ್ತು ಕೆಲಸ. ಹೋಲ್ ಮಾಡ್ಕೋತಾ ಇದ್ದೀವಿ. ಮತ್ತು ನಮಗೆ ಶೇಪ್ ನೀಟಾಗಿ ಮಾರ್ಕೆಟಲ್ಲಿ ಸಿಗೋ ಬಿಂಗೋಸ್ ಥರಾನೇ ಬರಬೇಕಪ್ಪ ಅಂಥೇಳಿ ನಾನು ಮುಂಚೆ ಇದನ್ನು ಸ್ಕ್ವೇರ್ ಶೇಪ್ಗೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನಂತರ ಈಕ್ವಲ್ ಸೈಜಿಂದು ಸ್ಟ್ರಿಪ್ಸ್ ಮಾಡ್ಕೊಂಡಿರೋದು. ಇದನ್ನು ಒಂದ್ರ ಮೇಲೆ ಒಂದು ಇಟ್ಕೊಂಡ್ಬಿಟ್ಟು ನೋಡಿ ನಾನು ಹೇಗೆ ಟ್ರಯಾಂಗಲ್ ಶೇಪ್ ಕೊಡ್ತಾಯಿದ್ದೀನಿ ಇವಕ್ಕೆ ಅಂತ ನೋಡ್ತಾ ಇದ್ದೀರಲ್ಲ. ಸ್ಲೋಲಿ ಈ ಥರ ಟ್ರಯಾಂಗಲ್ ಶೇಪ್ನ ಕೊಡೋಣ ಇವಕ್ಕೆ. ಈಗ ಇವನ್ನ ಸಪ್ರೇಟಾಗಿ ಒಂದೊಂದೇ ಬಿಡಿಸ್ಕೊಂಡ್ಬಿಟ್ಟು ಡೀಪ್ ಫ್ರೈ ಮಾಡಬೇಕು. ಎಣ್ಣೆ ಮೀಡಿಯಮ್ ಆಗಿ ಫ್ಲೇಮಲ್ಲಿ ಹಾಟ್ ಮಾಡಬೇಕು, ತುಂಬ ಜೋರು ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಕರಿಯೋಣ. ಈಗ ನೀವು ನೋಡ್ತಾ ಇದ್ದೀರಲ್ಲ ನಂದು ಎಣ್ಣೆ ಎಷ್ಟು ಉಳಿದಿದ್ದು ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಏನು ಹಾಕ್ಕೊಂಡಿದ್ದಿಲ್ಲ. ಆ್ಯಂಡ್ ಫ್ಲ್ಯಾಟಲ್ಲಿ ಹಾಕ್ಕೊಂಡಿರೋದಕ್ಕೆ ಎಣ್ಣೆನೂ ಜಾಸ್ತಿ ಬೇಕಾಗಲ್ಲ. ಮತ್ತು ಇವು ಎಣ್ಣೆ ಹೀರ್ಕೊಳ್ಳೋದೇ ಇಲ್ಲ, ಕಡಿಮೆ ಅಂದರೆ ತುಂಬ ಕಡಿಮೆ ಎಣ್ಣೆಯಲ್ಲಿ ಮಾಡೋದಿದು, ಒಟ್ಟು ಎಣ್ಣೆ ಹೀರ್ಕೊಳ್ಳಲ್ಲ. ನೋಡಿ ನೀವು ಬೇಕಿದ್ರೆ ನಾನು ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ ಲಾಸ್ಟ್ ಬ್ಯಾಚು. ಅದರಲ್ಲಿ ಸ್ವಲ್ಪನೂ ಎಣ್ಣೆ ಹೀರ್ಕೊಳ್ಳದೆ ಇನ್ನೂ ಹೇಗೆ ಹಾಕಿರ್ತೀವಿ ಹಾಗೇ ಎಣ್ಣೆ ಉಳ್ಕೊಂಡಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ಲ, ಮಾರ್ಕೆಟ್ ಥರನೇ ಬಂದಿದೆ. ಆ್ಯಂಡು ಉಪ್ಪಿನಕಾಯಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಈ ಲಾಸ್ಟ್ ಬ್ಯಾಚ್ ನಾನು ಇಷ್ಟೊಂದು ಕರೆದ್ರೂ ಇನ್ನೂ ಎಣ್ಣೆ ಹಾಗೇ ಇದೆ. ನೀವು ನಾನು ಮುಂಚೆ ಹಾಕ್ಕೊಂಡಿರೋ ಎಣ್ಣೆನೂ ನೋಡಿದ್ದೀರಾ, ಇವಾಗೂ ನೋಡ್ತಾ ಇದ್ದೀರಾ, ಎಣ್ಣೆ ಒಟ್ಟು ಕುಡಿಯಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದಕ್ಕೆ ಮಸಾಲೆ ಸೇರ್ಸೋಕ್ಕೆ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ನಾವು ಮತ್ತೆ ಹಾಕಬೇಕಾಗತ್ತೆ. ಮಸಾಲೆ ಬೇಕು ಅನ್ನೋರು, ಬರೀ ಉಪ್ಪಿನಕಾಯಿ ಫ್ಲೇವರ್ ಇಷ್ಟಪಡೋರು ಇಷ್ಟನ್ನೇ ಕರೆದಿಟ್ಕೊಂಡು ಬಿಡೋದು, ಆಮೇಲೆ ಹಾಗೆ ತಿನ್ಕೋಬೋದು. ಏರ್ ಟೈಟ್ ಡಬ್ಬದಲ್ಲಿ ಒಂದು ಟೂ ಮಂತ್ಸ್ವರೆಗೂ ಇಟ್ಕೊಂಡು ಟೀ ಟೈಮ್ ಸ್ನ್ಯಾಕ್ಸ್ ಆಗುತ್ತೆ ಮಳೆಗಾಲಕ್ಕೆ. ಇದಕ್ಕೆ ನಾನು ಮಸಾಲೆ ಬೇಕಂದರೆ ಎರಡು ಸ್ಪೂನಷ್ಟು ಪೆರಿ ಪೆರಿ ಮಸಾಲ ಹಾಕಿದ್ದೀನಿ. ನಾನು ಇದನ್ನು ಮನೆಯಲ್ಲೇ ಮಾಡಿರೋದು ಪೆರಿ ಪೆರಿ ಮಸಾಲ. ಮಾರ್ಕೆಟಲ್ಲಿ ಒಂದು ಟೆನ್ ರುಪೀಸ್ಗೆಲ್ಲ ಸಿಗುತ್ತೆ, ಹಾಕ್ಬೋದು. ಇದನ್ನು ಈಗ ನಾನು ಒಂದು ಅರ್ಧ ಸ್ಪೂನಷ್ಟು ಕರಿಬೇವಿನ ಪುಡಿ ಹಾಕಿದ್ದೀನಿ. ಕರಿಬೇವಿನ ಪುಡಿ ಒಳ್ಳೆ ಫ್ಲೇವರ್ ಕೊಡುತ್ತೆ ಕರಿಬೇವಿನ ಪುಡಿ. ಇದು ಆಪ್ಷನಲ್ಲು, ಇದ್ದರೆ ಹಾಕಿ, ಇಲ್ಲಾಂದರೆ ಬರೀ ಮಸಾಲ ಓಕೆ. ನೋಡಿ ನನ್ನ ಮಸಾಲ ಹಾಗೆ ಉಳ್ಕೋತಾ ಇದೆ ಕೆಳಗಡೆ, ಯಾಕಂದರೆ ಸ್ವಲ್ಪನೂ ಎಣ್ಣೆ ಇಲ್ಲ ಇದ್ರ ಮೇಲೆ ಕುತ್ಕೊಳ್ಳೋಕ್ಕೆ. ಅದಕ್ಕೆ ಈಗ ಒಂದು ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕ್ತಾಯಿದ್ದೀನಿ ನಾನು ಇದ್ರ ಮೇಲೆ. ಎಣ್ಣೆ ಹಾಕಿಬಿಟ್ಟು ಮತ್ತೆ ಟಾಸ್ ಮಾಡ್ತೀನಿ ಮೇಲೆ ಕೆಳಗೆ. ಹೀಗೆ ಮಾಡೋದ್ರಿಂದ ಎಣ್ಣೆ ಅದಕ್ಕೆ ಸರಿಯಾಗಿ ಅಂಟ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುರ್ಕುರು ಆಗಿ ಬಂದಿದೆ ಸ್ನ್ಯಾಕ್ಸು. ನೋಡಿದ್ರೇ ತಿನ್ನಬೇಕು ಅನ್ಸುತ್ತಲ್ವ? ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಮಳೆಗಾಲಕ್ಕೆ ಈ ಹೊಸ ಸ್ನ್ಯಾಕ್ಸನ್ನು. ಈಸಿಯಾಗಿದೆ. ಈ ಉಪ್ಪಿನಕಾಯಿ ಫ್ಲೇವರ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಖಂಡಿತವಾಗೂ ಹೇಳ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಈಗ ಕೇಳಿಸ್ಕೊಳ್ಳಿ ಹಗುರವಾಗಿರೋ ಸೌಂಡ್. ಡೆಫಿನೆಟ್ಲಿ ಮಾಡ್ತೀರಲ್ವ ಈ ಮಳೆಗಾಲಕ್ಕೆ ಕುರುಕುರು ಆಗಿರೋ bingosacharimasti ಉಪ್ಪಿನಕಾಯಿ ಫ್ಲೇವರ್ದು ಹೊಸ ಸ್ನ್ಯಾಕ್ಸ್ ಹೆಲ್ದಿ ಗೋಧಿ ಹಿಟ್ಟಿನೊಂದಿಗೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. Thank you for watching.